ಆತ್ಮೀಯ ವಿದ್ಯಾರ್ಥಿಗಳೇ, ಎಜುಕೇಶನ್ ಮುನ್ನಡೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಇವರು ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳು ಹಾಗೂ ಒಂದು ಪೂರ್ವಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಈ ದಿನ ಪ್ರಥಮ ಭಾಷೆ ಕನ್ನಡ ನೋಡ್ತಾ ಹೋಗೋಣ. ಐದು ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವ್ಯಾವ ಪಾಠಗಳಲ್ಲಿ ಎಷ್ಟೆಷ್ಟು ಪ್ರಶ್ನೆಗಳನ್ನು ಯಾವ ವಿಭಾಗದಲ್ಲಿ ಕೇಳಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಈ ದಿನ ಕೇವಲ ಗದ್ಯ ಪಾಠಗಳ ಬಗ್ಗೆ ನೋಡ್ತಾ ಹೋಗೋಣ. ನಿಮಗೆಲ್ಲ ಗೊತ್ತಿದೆ, ಗದ್ಯ ಭಾಗದಿಂದ ನಮಗೆ ಇಪ್ಪತ್ತೆಂಟು ಅಂಕಕ್ಕೆ ಬರುತ್ತೆ ಅಂತೇಳಿ ನಿಮಗೆಲ್ಲ ಒಂದು ಬ್ಲೂ ಪ್ರಿಂಟು ಹಾಗೆಯೇ ಮತ್ತು ಗದ್ಯದ ಒಂದು ನೀಲ ನಕಾಶೆಗಳೆಲ್ಲವನ್ನು ಸಹ ನಿಮಗೆ ಕೊಟ್ಟಿದ್ವಿ. ಅದರ ಪ್ರಕಾರವಾಗಿ ನಾವು ಈ ದಿನ ಪಾಠಗಳದಷ್ಟು ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತೈದು model ಪೇಪರ್ ಮೊದಲ ಒಂದು model ಪೇಪರ್ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಈ ರೀತಿಯಾಗಿ ಕೇಳಿದರೆ, ಭಾಷೆ ಸತ್ವಪೂರ್ಣವಾಗಿ ಹೇಗೆ ವಿಕಾಸಗೊಳ್ಳುತ್ತದೆ ವಿವರಿಸಿ, ಅಥವಾ ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡ ಬಗೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅನ್ನಂತಹ ಪ್ರಶ್ನೆ ನಾಲ್ಕು ಅಂಕಗಳಿಗೆ ಮೊದಲನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದರೆ, ಇಲ್ಲಿ ಎರಡರಲ್ಲಿ ನಿಮಗೆ ಯಾವುದಾದ್ರೂ ಒಂದನ್ನು ನೀವು ಬರೀಬೇಕಾಗುತ್ತೆ. ಅದಕ್ಕೆ ನಿಮಗೆ ಪೂರ್ಣ ಅಂಕ ಸಿಗ್ತಾ ಹೋಗುತ್ತೆ. ನಿಮ್ಗೆ ಗೊತ್ತಿದೆ, ಗದ್ಯ ಭಾಗದಿಂದ ಒಂದು ಪ್ರಶ್ನೆ, ಪದ್ಯ ಭಾಗದಿಂದ ಒಂದು ಪ್ರಶ್ನೆ, ನಾಲ್ಕು ಅಂಕಗಳು ಕೇಳಲಾಗುತ್ತೆ. ಹಾಗಾಗಿ ಮೊದಲನೇ ಒಂದು ಮಾದರಿ ಪ್ರಶ್ನೆ ಪತ್ರ ನಿಮಗೆ ಇಲ್ಲಿ ನಾಲ್ಕು ಅಂಕಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ಕೇಳ್ತಾ ಬಂದಿದ್ದಾರೆ. ಹಾಗೆಯೇ ನಾವು ಎರಡನೇ ಒಂದು model ಪೇಪರ್ನಲ್ಲಿ ಪ್ರಶ್ನೆ ಈ ರೀತಿ ಕೇಳಿದರೆ, ನಮ್ಮ ಭಾಷೆಯ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕನ್ನಡ ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು, ಇದು ಒಂದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಹಾಗೆಯೇ ಮತ್ತೊಂದು ಪ್ರಶ್ನೆ ಕೇಳಿದರೆ ಇಲ್ಲಿ ಒಂದು ಸಂದರ್ಭಕ್ಕೆ ಸಕ್ ಸಕ್ಕ ತಕ್ಕಂತೆ ಒಂದು ಪ್ರಶ್ನೆ ಇದೆ. ತಕ್ಕದೆ ಬೆರೆಸಲಿಕ್ಕೆ ಘೃತಮಂ ತೈಲಮಂ ಎನ್ನುವಂಥ ಒಂದು ಸಂದರ್ಭಕ್ಕೆ ಕೇಳಿದರೆ ಅದು ಎಷ್ಟು ಅಂಕ ಅಂದರೆ ಮೂರು ಅಂಕಕ್ಕೆ ಕೇಳಿರುವಂಥ ಒಂದು ಪ್ರಶ್ನೆಯಾಗಿದೆ. ಹಾಗೆಯೇ ನಾವು ನೆಕ್ಸ್ಟು ಮೂರನೇ ಒಂದು model ಪೇಪರ್ನಲ್ಲಿ ಈ ಪಾಠಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಏನೆಂದರೆ, ಇಲ್ಲಿ ಲೇ ಕವಿ ಪರಿಚಯ ಅಥವಾ ಲೇಖಕರ ಪರಿಚಯವನ್ನು ಕೇಳಿದರೆ ಎಂ ಮರಿಯಪ್ಪ ಭಟ್ ಅವರ ಬಗ್ಗೆ ಕುರಿತು, ಕವಿ ಕಾಲಕೃತಿ ಪ್ರಶಸ್ತಿ ಬಗ್ಗೆ ಕುರಿತು ನೀವು ಬರೀಬೇಕಾಗುತ್ತೆ. ಇದಕ್ಕೆ ಮೂರು ಅಂಕಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಆಗಿದೆ. ನೆಕ್ಸ್ಟ್ ನಾಲ್ಕನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಇಲ್ಲಿ ಕೇಳಿರೋ ಪ್ರಶ್ನೆ ಸಂಖ್ಯೆ ನೋಡ್ತಾ ಹೋಗೋಣ. ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಹೇಗೆ ತರಬೇತಿ ಕೊಡುತ್ತವೆ ಎನ್ನುವಂಥದ್ದು ಒಂದು ಅಂಕಕ್ಕೆ ಕೇಳಲಾಗಿದೆ. ಹಾಗೆಯೇ ಎರಡನೇ ಪ್ರಶ್ನೆ ಯಾವುದು ಅಂತಂದರೆ ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ, ಕನ್ನಡ ಭಾಷೆ ಹದಗೊಂಡಿದ್ದು ಹೇಗೆ ಎನ್ನುವಂಥದ್ದು ಎರಡು ಅಂಕಕ್ಕೆ ಕೇಳಿರುವಂಥ ಒಂದು ಪ್ರಶ್ನೆಯಾಗಿದೆ. ಹಾಗೆಯೇ ಮೊನ್ನೆ ನಡೆದಂತಹ ಒಂದು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಈ ಒಂದು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಒಂದು ಅಂಕಕ್ಕೆ ಮತ್ತು ಎರಡು ಅಂಕಕ್ಕೆ ಕೇಳಿದರೆ, ಒಂದು ಅಂಕ ಕೇಳಿರೋ ಪ್ರಶ್ನೆ ಯಾವುದಂದರೆ ಭಾಷೆ ಯಾವುದಕ್ಕೆ ಸಾಧನವಾಗಿದೆ ಅನ್ನುವಂಥ ಪ್ರಶ್ನೆ ಒಂದು ಅಂಕಕ್ಕೆ ಕೇಳಿದರೆ, ಹಾಗೆ ಕನ್ನಡ ಭಾಷೆ ಹದಗೊಂಡಿದ್ದು ಹೇಗೆ, ಇದು ಎರಡು ಅಂಕಕ್ಕೆ ಕೇಳಿರುವಂಥ ಒಂದು ಪ್ರಶ್ನೆ. ಈ ರೀತಿ ಕೇಳ್ತಾ ಹೋದಾಗ ನಮಗೆ ಗೊತ್ತಾಗುತ್ತೆ ಇಲ್ಲಿ ಕನಿಷ್ಠ ಅಂತಂದರೆ ನಾಲ್ಕು ಅಥವಾ ಮೂರು ಅಂಕಕ್ಕೆ ಈ ಒಂದು ಗದ್ಯ ಪಾಠದಿಂದ ನಮಗೆ ಪ್ರಶ್ನೆಗಳು ಬರ್ತವೆ ಅನ್ನೋದು ಗೊತ್ತಾಯಿತು. ಇಲ್ಲಿ ನೀವು ಓದ್ಬೇಕಾದ್ರೆ ಮುಖ್ಯವಾಗಿ ನಾಲ್ಕು ಐದು ಒಂದು ಪ್ರಶ್ನೆ ಪತ್ರಿಕೆ ನೋಡಿದಾಗ ಒಂದು ಮಾರ್ಕ್ಸು ಮತ್ತು ಎರಡು ಮಾರ್ಕ್ಸ್ನಿಗೆ ಸಂಬಂಧಪಟ್ಟಂತೆ ಹೆಚ್ಚಾಗಿ ಪ್ರಶ್ನೆಗಳು ಕೇಳಿದ್ದಾರೆ. ಹಾಗೆಯೇ ಕವಿ ಪರಿಚಯವನ್ನು ಕೇಳಿದ್ದಾರೆ. ಹಾಗೆ ನಾವು ಹೆಚ್ಚು ಹೆಚ್ಚಿನ ಒತ್ತನ್ನು ನಾವು ಈ ಒಂದು ಕಡೆ ಗಮನ ಕೊಡ್ಬೋದು. ಹಾಗೆಯೇ ನೆಕ್ಸ್ಟ್ ಯಾವ್ದು ಕೇಳ್ಬೋದು ಅಂತ ನೀವು ಸಹ ಗೆಸ್ ಮಾಡಿ ಇಲ್ಲಿ ಓದ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಯಾಕೆಂದರೆ ನಾಲ್ಕು ಐದು model ಪೇಪರು ಒಂದೇ ಕಡೆಗೆ ನಿಮಗೆ ಕೊಡ್ತಾ ಹೋಗಿದ್ದೀವಿ. ಈ ಒಂದು model ಪೇಪರ್ ನೀವು ಅನಲೈಸ್ ಮಾಡಿ ನೋಡಿದಾಗ ನಾವು ಮುಂದಿನ ಪ್ರಶ್ನೆ ಯಾವ್ದು ಬರ್ಬೋದು ಅಂತ ನೀವು ಈಸಿಯಾಗಿ ಗೆಸ್ ಮಾಡ್ಬೋದು. ಆಯ್ತು ಮಕ್ಕಳು, ನೆಕ್ಸ್ಟ್ ಈಗ ಎರಡನೇ ಪಾಠಕ್ಕೆ ಹೋಗೋಣ. ಎರಡನೇ ಪಾಠದ ಹೆಸರು ವ್ಯಾಘ್ರ ಗೀತೆ. ವ್ಯಾಘ್ರ ಗೀತೆಗೆ ಸಂಬಂಧಪಟ್ಟಂತೆ ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಏನೇನು ಕೇಳಿದಾರೆ ಅಂತ ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇ ಪ್ರಶ್ನೆ ಎರಡು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣಗಳು ಯಾವ್ಯಾವು ಎನ್ನುವಂಥದ್ದು ಎರಡು ಅಂಕಕ್ಕೆ ಕೇಳಿರೋದ ಒಂದು ಪ್ರಶ್ನೆ ಆಗಿದೆ. ಹಾಗೆಯೇ ಇನ್ನೊಂದು ಪ್ರಶ್ನೆ ಒಂದು ಅಂಕಕ್ಕೆ, ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿತಿ ಯೋಚಿಸಿತು ಎನ್ನೋದು ಒಂದು ಅಂಕಕ್ಕೆ ಈ ಒಂದು ಪ್ರಶ್ನೆ ಕೇಳಿದರೆ, ಒಟ್ಟು ಇಲ್ಲಿ ಮೂರು ಅಂಕಕ್ಕೆ ಸಂಬಂಧಪಟ್ಟಂಥ ಇಲ್ಲಿ ಕೇಳಿರುವಂಥದ್ದು ಮೊದಲೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ. ನೆಕ್ಸ್ಟ್ ಎರಡನೇ model ಪೇಪರಲ್ಲಿ ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಇಲ್ಲಿ ಸಹ ಒಂದು ಅಂಕ ಮತ್ತು ಎರಡು ಅಂಕಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನು ಕೇಳಿದ್ದಾರೆ. ಒಂದು ಅಂಕಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಯಾವುದಂದರೆ, ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಇದು ಒಂದು ಅಂಕಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ. ಎರಡನೇ ಪ್ರಶ್ನೆ ಯಾವುದಂದರೆ, ಎರಡನೇ ಅಂಕಕ್ಕೆ ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನಭೋಗರ ಮನಸ್ಸಿನಲ್ಲಿ ಬಂದ ಯೋಚನೆಗಳು ಯಾವುವು ಅನ್ನೋದು ಎರಡು ಅಂಕಕ್ಕೆ ಕೇಳಿದರೆ, ಇದು ಅಷ್ಟೇ ಇಲ್ಲಿ ಮೂರು ಅಂಕಕ್ಕೆ ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಕೇಳಲಾಗಿದೆ. ನೆಕ್ಸ್ಟ್ ಮೂರನೇ ಒಂದು ಮಾದರಿ ಪ್ರ ಪ್ರಶ್ನೆ ಪತ್ರಿಕೆ ನೋಡ್ತಾ ಹೋಗೋಣ. ಇಲ್ಲಿ ಶಾನುಭೋಗರು ಹಿರಿಸಾಲಿಗಾಗಿ ಯಾವ ಹಳ್ಳಿಗೆ ಹೋಗಿದ್ದರು ಅನ್ನೋದು ಒಂದು ಅಂಕಕ್ಕೆ ಕೇಳಿರದ ಪ್ರಶ್ನೆ ಆಗಿದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಎರಡು ಅಂಕಕ್ಕೆ ಸಂಬಂಧಪಟ್ಟಂಥದ್ದು, ಶಾನುಭೋಗರು ಮೂರ್ಛೆಯಲ್ಲಿ ಇದ್ದಾಗ ನಡೆದ ಘಟನೆಗಳನ್ನು ವಿವರಿಸಿ. ಇದು ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಕೇಳಿದರೆ, ಇಲ್ಲೂ ಅಷ್ಟೇ ಮೂರನೇ ಪ್ರಶ್ನೆ ಪತ್ರ ಸಹ ಮೂರು ಅಂಕಕ್ಕೆ ಇಲ್ಲಿ ಕೇಳಿರುವಂಥದ್ದಾಗಿದೆ. ನೆಕ್ಸ್ಟ್ ನಾಲ್ಕನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಇಲ್ಲೂ ಅಷ್ಟೇ ಒಂದು ಅಂಕಕ್ಕೆ ಪ್ರಶ್ನೆ ಒಂದು, ಹಾಗೆಯೇ ಒಂದು ಮೂರು ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಕೇಳಿದ್ದಾರೆ. ಒಂದು ಅಂಕಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಯಾವುದಂದರೆ, ಶಾನುಭೋಗರು ಚಿಕ್ಕನಾಯಕನಹಳ್ಳಿಗೆ ಏಕೆ ಹೋಗಿದ್ದರು ಅನ್ನುವಂಥ ಪ್ರಶ್ನೆ ಒಂದು ಅಂಕಕ್ಕೆ ಬಂದಿದೆ. ಹಾಗೆಯೇ ಇಲ್ಲಿ ಲೇಖಕರ ಪರಿಚಯವನ್ನು ಕೇಳ್ತಾ ಹೋಗಿದ್ದಾರೆ. ಲೇಖಕರು ಎ ಎನ್ ಮೂರ್ತಿರವರ ಬಗ್ಗೆ ಪರಿಚಯವನ್ನು ಬರೀರಿ ಅನ್ನೋದು ಮೂರು ಅಂಕಕ್ಕೆ, ಒಟ್ಟು ನಾಲ್ಕು ಅಂಕಕ್ಕೆ ಸಂಬಂಧಪಟ್ಟಂತೆ ನಾಲ್ಕನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದೆ. ನೆಕ್ಸ್ಟ್ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ನಡೆದಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಸಂದರ್ಭವನ್ನು ಕೇಳಿದ್ದಾರೆ. ಸಂದರ್ಭ ಸಂದರ್ಭ ಯಾವುದು ಅಂತಂದರೆ, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ ಎನ್ನುವಂತಹ ಪ್ರಶ್ನೆ ಮೂರು ಅಂಕಕ್ಕೆ ಸಂಬಂಧಪಟ್ಟಂಥ ಸಂದರ್ಭವನ್ನು ಕೇಳಲಾಗಿದೆ. ನಿಮಗೆಲ್ಲ ಗೊತ್ತಿದೆ, ಆಯ್ಕೆ, ಸಂದರ್ಭ, ಸ್ವಾರಸ್ಯ ಬರೆದ ನಿಮಗಿಲ್ಲಿ ಮೂರು ಅಂಕ ಸಿಗ್ತಾ ಹೋಗುತ್ತೆ. ನೋಡಿ ಮಕ್ಕಳೇ, ನಾವು ಈ ನಾಲ್ಕು ಐದು ಪ್ರಶ್ನೆ ಪತ್ರಿಕೆಯನ್ನು ಅನಲೈಸ್ ಮಾಡಿದಾಗ ನೋಡಿದಾಗ ಇಲ್ಲಿ ಹೆಚ್ಚಿನಾಗಿ ಮೂರು ಅಂಕಕ್ಕೆ ಸಂಬಂಧಪಟ್ಟಂತೆಯೇ ಇಲ್ಲಿ ಕೇಳಿರುವಂಥದ್ದು. ಅದರಲ್ಲೂ ಸಹ ಒಂದು ವಾಕ್ಯ ಮತ್ತು ಎರಡು ವಾಕ್ಯದಲ್ಲಿ ಹೆಚ್ಚಿನದಾಗಿ ಈ ಒಂದು ಪಾಠದಿಂದ ಬಂದಿರೋದ್ರಿಂದ ನಾವು ಆ ಕಡೆ ಸ್ವಲ್ಪ ಹೆಚ್ಚಾಗಿ ಓದ್ತಾ ಹೋದಾಗ ನಿಮ್ಗೆ ಈಸಿಯಾಗಿ ಇಲ್ಲಿ ಅಂಕ ಸಿಗ್ತಾ ಹೋಗುತ್ತೆ. ಈ ಪಾಠದಲ್ಲಿ ಒಂದೇ ಒಂದು ಸಂದರ್ಭ ಕೇಳಿದರೆ, ಕವಿ ಪರಿಚಯ ಕೇಳಿದರೆ, ಉಳಿದಂತೆ ಮೂರೂ ಪ್ರಶ್ನೆ ಪತ್ರಿಕೆಯಲ್ಲಿ ಕೇವಲ ಒಂದು ಅಂಕ, ಒಂದು ಮಾರ್ಕ್ಸ್ಗೆ ಮತ್ತು ಎರಡು ಮಾರ್ಕ್ಸ್ಗೆ ಮಾತ್ರ ಇಲ್ಲಿ ಕೇಳಿರುವಂಥದ್ದು. ಹೆಚ್ಚಾಗಿ ನೀವು ಇವುಗಳ ಕಡೆ ಗಮನ ಕೊಡ್ತಾ ಹೋಗಿ. ನೆಕ್ಸ್ಟ್ ಮೂರನೇ ಪಾಠ ನೋಡ್ತಾ ಹೋಗೋಣ. ಇಲ್ಲಿ ಭಾಗ್ಯಶಿಲ್ಪಿಗಳು ಎಂಬ ಪಾಠದಿಂದ ಇಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲನೇ model ಪೇಪರ್ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂಥ ಪ್ರಶ್ನೆ ಯಾವುದು ಅಂತಂದರೆ ಒಂದು ಅಂಕಕ್ಕೆ ಸಂಬಂಧಪಟ್ಟಂತೆ, ಇನ್ನೊಂದು ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಕೇಳಿರುವಂತಹ ಪ್ರಶ್ನೆ. ಇಲ್ಲಿ ಮೊದಲನೇ ಒಂದು ಅಂಕಕ್ಕೆ ವಿಶ್ವೇಶ್ವರಯ್ಯನವರು ದಿವಾನರಾಗಿ ನೇಮಿಸಿದವರು ಯಾರು ಅನ್ನೋದು ಒಂದು ಅಂಕಕ್ಕೆ ಕೇಳಲಾಗಿದೆ. ಹಾಗೆಯೇ ಇಲ್ಲಿ ಸಂದರ್ಭ ಕೇಳಿರುವಂಥದ್ದು, ಇದು ಸಂದರ್ಭ ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು ಎನ್ನುವಂಥದ್ದು ಸಂದರ್ಭಕ್ಕೆ ಕೇಳಿರುವಂಥ ಒಂದು ಪ್ರಶ್ನೆ ಮೂರು ಅಂಕಕ್ಕೆ. ಒಟ್ಟು ನಾಲ್ಕು ಅಂಕಕ್ಕೆ ಈ ಒಂದು ಪಾಠದಲ್ಲಿ ಕೇಳಿರುವುದು ಮೊದಲನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ನೆಕ್ಸ್ಟ್ ಎರಡನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ನೋಡ್ತಾ ಹೋಗೋಣ. ಇಲ್ಲಿ ಒಂದು ಅಂಕಕ್ಕೆ ಸಂಬಂಧಪಟ್ಟಂತೆ ಒಂದು ಮಾರ್ಗ ಕೇಳ್ತಾ ಹೋಗಿದ್ದಾರೆ. ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯವರಿಗೆ ಯಾವ ಪದವಿಯನ್ನು ನೀಡಿದೆ ಎನ್ನುವಂಥದ್ದು ಒಂದು ಅಂಕಕ್ಕೆ ಬಂದಿದೆ. ನೆಕ್ಸ್ಟ್ ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾಗಿದ್ದವು ಅನ್ನೋದು ಎರಡು ಅಂಕಕ್ಕೆ ಸಂಬಂಧಪಟ್ಟಂತೆ. ಒಟ್ಟು ಎರಡನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಮೂರು ಅಂಕಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಈ ಪಾಠದಿಂದ ಬಂದಿದೆ. ನೆಕ್ಸ್ಟ್ ಮೂರನೇ ಮಾಡ ಒಂದು ಮಾದರಿ ಪತ್ರಿಕೆಯಲ್ಲಿ ಇಲ್ಲಿ ಸಂದರ್ಭಕ್ಕೆ ಸಂದರ್ಭವನ್ನು ಕೇಳಲಾಗಿದೆ. ಸಂದರ್ಭ ಯಾವುದು ಅಂತಂದರೆ ಕೈಗಾರೀಕರಣ ಇಲ್ಲವೇ ಅವನತಿ ಎನ್ನುವಂಥದ್ದು ಸಂದರ್ಭಕ್ಕೆ ಕೇಳಲಾಗಿದೆ. ಇದು ಮೂರು ಅಂಕಕ್ಕೆ ಬಂದಿರೋದು ನೋಡ್ತಾ ಹೋಗ್ತೀವಿ. ಇಲ್ಲಿ ಸಂದರ್ಭ ಅಷ್ಟೇ ಈ ಒಂದು ಮಾ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದೆ. ನೆಕ್ಸ್ಟ್ ನಾವು ನಾಲ್ಕನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ನೋಡ್ತಾ ಹೋಗೋಣ. ಇಲ್ಲಿ ನಾಲ್ಕು ಅಂಕಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರಶ್ನೆಗಳು ಕೇಳಲಾಗಿದೆ. ಅದು ಯಾವುವು ಅಂತಂದರೆ ನೋಡ್ತಾ ಹೋಗೋಣ. ನಾಲ್ವಡಿ ಕೃಷ್ಣರಾಜ ಒಡೆಯರ ಮಾದರಿ ಮೈಸೂರು ರಾಜ್ಯದ ನಿರ್ಮಾಣಕ್ಕೆ ಕಂಕಣಬದ್ಧರಾಗಿ ಶ್ರಮಿಸಿದ ಬಗ್ಗೆ ವಿವರಿಸಿ ಅಂತೇಳಿ ಮೊದಲನೇ ಪ್ರಶ್ನೆ. ಅಥವಾ ಇನ್ನೊಂದು ಪ್ರಶ್ನೆ ಇದೆ, ಮೈಸೂರು ಮಾದರಿ ಎಂಬ ಹೊಸ ಆಡಳಿತ ಮಾದರಿ ರೂಪುಗೊಳ್ಳಲು ವಿಶ್ವೇಶ್ವರಯ್ಯವರ ಕೊಡುಗೆಗಳೇನು ಎನ್ನುವಂಥದ್ದು ಇನ್ನೊಂದು ಪ್ರಶ್ನೆ ಕೇಳಿದೆ. ಇವೆರಡರಲ್ಲಿ ನೀವು ಯಾವುದಾದ್ರೂ ಒಂದಕ್ಕೆ ಬರೀಬೇಕು. ಎಷ್ಟು ಅಂಕ ಅಂದರೆ ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಕೇಳಲಾಗಿದೆ ನಾಲ್ಕನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ. ಹಾಗೆಯೇ ನಾವು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಆ ಒಂದು ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಸಹ ಇಲ್ಲಿ ಬಂದಿದೆ. ನಾಲ್ಕು ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಆಗಿದೆ. ನೋಡ್ತಾ ಹೋಗೋಣ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ಮೈಸೂರು ರಾಜ್ಯ ಹೇಗಾಯಿತು ಅನ್ನುವಂಥದ್ದು ಮೊದಲನೇ ಪ್ರಶ್ನೆ. ಅಥವಾ ವಿಶ್ವೇಶ್ವರಯ್ಯ ಅವರು ಮೈಸೂರು ದಿವಾನರಾಗಿ ಸಲ್ಲಿಸಿದಂಥ ಸೇವೆಯನ್ನು ಬರೀರಿ ಅನ್ನೋಂಥದ್ದು ಮತ್ತೊಂದು ಪ್ರಶ್ನೆ ಕೇಳಿದರೆ ಒಟ್ಟು ನಾಲ್ಕು ಅಂಕಗಳಿಗೆ. ಇದರಲ್ಲಿ ನೋಡ್ತಾ ಹೋಗೋಣ ನಾವು. ಮೊದಲಿಗೆ ನಾಲ್ಕು ಅಂಕಗಳಿಗೆ ಈ ಪಾಠದಿಂದ ಬರಬಹುದು. ಹಾಗಾಗಿ ಇಲ್ಲಿ ಎರಡೂ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಇಲ್ಲಿ ಒಂದು ನಾಲ್ಕು ಅಂಕಗಳ ಪ್ರಶ್ನೆಗಳ ಕೇಳಿದ್ರಿಂದ ಸ್ವಲ್ಪ ಹೆಚ್ಚಿನದಾಗಿ ನಾವು ಈ ಕಡೆಗೆ ಗಮನ ಕೊಟ್ಟರೆ annual exam ಸಹ ಇದರಲ್ಲಿ ಕೇಳಬಹುದು ಅಂತ ನನ್ನ ಅಭಿಪ್ರಾಯ. ನೆಕ್ಸ್ಟ್ ಒಂದು ಪಾಠಕ್ಕೆ ಹೋಗೋಣ. ಎದೆಗೆ ಬಿದ್ದ ಅಕ್ಷರ ಎಂಬ ಪಾಠನ ಪಾಠ. ಇಲ್ಲಿ ಮೊದ ಮೊದಲನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಮೂರು ಅಂಕಕ್ಕೆ ಸಂಬಂಧಪಟ್ಟಂತೆ ಕೇಳಲಾಗಿದೆ. ಅಲ್ಲಿ ಲೇಖಕರ ಪರಿಚಯವನ್ನು ಕೇಳಿದರೆ ಲೇಖಕರು ಗೊತ್ತಿದೆ ನಿಮಗೆಲ್ಲ, ದೇವನೂರು ಮಹಾದೇವರವರ ಕುರಿತು ಕಿರು ಪರಿಚಯವನ್ನು ಇಲ್ಲಿ ಬರಿತಾ ಹೋಗಬೇಕು. ನಿಮಗೆ ಬರೆದ್ರೆ ಮೂರು ಅಂಕ ಇಲ್ಲಿ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಎರಡನೇ ಒಂದು ಮಾದರಿ ಪತ್ರಿಕೆಗೆ ಸಂಬಂಧಪಟ್ಟ ನೋಡಿದಾಗ ಇಲ್ಲಿ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಕೇಳಿದರೆ ನಿನಗೊಂದು ಗುಡಿಮನೆ ಕಟ್ತಾ ಇದ್ದೀವಿ ಅನ್ನೋಂಥದ್ದು ಮೂರು ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ಬಂದಿದೆ. ನೆಕ್ಸ್ಟ್ ಮೂರನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡ್ತಾ ಹೋಗೋಣ. ಇಲ್ಲೂ ಅಷ್ಟೇ ಮೂರು ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಕೇಳಲಾಗಿದೆ. ಅಂದರೆ ಇಲ್ಲಿ ಒಂದು ಅಂಕಕ್ಕೊಂದು ಮತ್ತು ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಕೇಳಲಾಗಿದೆ. ಹಾಗಾದರೆ ಒಂದು ಮಾರ್ಕ್ಸ್ ಕೆಲವೊಂದು ಪ್ರಶ್ನೆ ಏನಂತಂದರೆ ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಯಾರು ಅನ್ನೋಂಥದ್ದು ಒಂದು ಅಂಕಕ್ಕೆ ಕೇಳಲಾಗಿದೆ. ಹಾಗೆಯೇ ಎರಡೇ ಅಂಕಕ್ಕೆ ಕೇಳಿರೋ ಪ್ರಶ್ನೆ ಅದಂದರೆ ಅಶೋಕ ಪೈ ಹೇಳಿದ ಸಂಶೋಧನಾ ಸತ್ಯವೇನು ಅನ್ನೋದು ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಒಟ್ಟು ಮೂರು ಅಂಕಗಳಿಗೆ ಸಂಬಂಧಪಟ್ಟಂತಹ ಮೊದಲೇ ಮೂರನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದೆ. ನೆಕ್ಸ್ಟ್ ನಾಲ್ಕನೇ ಮಾದರಿ ಪ್ರಶ್ನೆ ಪತ್ರಿಕೆ ಇಲ್ಲೂ ಅಷ್ಟೇ ಸಂದರ್ಭಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಏನು ಅಂತಂದರೆ ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು ಎನ್ನೋದು ಇದೊಂದು ಸಂದರ್ಭ ಕೇಳಿದರೆ ಇದು ಸಂದರ್ಭ ಮೂರು ಅಂಕಕ್ಕೆ ಬಂದಿರುವಂಥ ಒಂದು ಪ್ರಶ್ನೆಯಾಗಿದೆ. ನೆಕ್ಸ್ಟ್ ರಾಜ್ಯ ಮಟ್ಟದ ಒಂದು ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ ಇಲ್ಲೂ ಅಷ್ಟೇ ಮೂರು ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳಿದ ಮೂರು ಅಂಕಗಳಿಗೆ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಇನ್ನೊಂದು ಪ್ರಶ್ನೆ ಕೇಳಲಾಗಿದೆ. ಒಂದು ಅಂಕದ ಪ್ರಶ್ನೆ ಈ ರೀತಿಯಾಗಿದೆ, ವಚನಕಾರರಿಗೆ ಯಾವುದು ದೇವರಾಗಿತ್ತು ಅನ್ನೋಂಥ ಪ್ರಶ್ನೆ ಒಂದು ಅಂಕಕ್ಕೆ ಬಂದಿದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು ಅನ್ನುವಂಥದ್ದು ಇಲ್ಲಿ ಎರಡು ಅಂಕಕ್ಕೆ ಈ ಒಂದು ಪ್ರಶ್ನೆ ಕೇಳಲಾಗಿದೆ. ಒಟ್ಟಾರೆ ನಾನು ನೋಡ್ತಾ ಬಂದಾಗ ಇಲ್ಲಿ ಐದು ಮಾದರಿ ಪ್ರಶ್ನೆ ಪತ್ರ ನೋಡಿದಾಗ ನಿಮ್ಗೆ ಗೊತ್ತಿದೆ ಇಲ್ಲಿ ಮೂರು ಅಂಕಗಳಿಗೆ ಖಂಡಿತ ಕೇಳೇ ಕೇಳ್ತಾರೆ. ಒಂದು ಸಂದರ್ಭ ಆಗಿರ್ಬೋದು ಅಥವಾ ಎರಡು ಮೂರು ವಾಕ್ಯದಲ್ಲಿ ಒಂದು ವಾಕ್ಯದಲ್ಲಿ. ಇಲ್ಲಿ ಈ ಸಂಬಂಧಪಟ್ಟಂತೆ ನಾವು ನಾಲ್ಕು ಐದು ಪತ್ರಿಕೆಯಲ್ಲಿ ನೋಡಿದಾಗ ಇಲ್ಲಿ ಮೂರು ಅಂಕಕ್ಕೆ ಖಂಡಿತವಾಗಿ ಪಾಠದಿಂದ ಬರುತ್ತೆ. ಹಾಗೆ ಒಂದು ಅಂಕ, ಹಾಗೆಯೇ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಸಂದರ್ಭ, ಇವಿಷ್ಟು ನಾವು ಹೆಚ್ಚಿನ ಕಡೆ ಗಮನ ಕೊಟ್ಟಾಗ ಇದರಲ್ಲಿ ಇಷ್ಟೇ ಕೇಳ್ಬೋದಂತ ನನ್ನ ಅಭಿಪ್ರಾಯವಾಗಿದೆ. ನೆಕ್ಸ್ಟ್ ನಾವು ಪಾಠವನ್ನು ನೋಡ್ತಾ ಹೋಗೋಣ. ಯುದ್ಧ ಯುದ್ಧ ಚಾಪ್ಟರ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಐದು ಮಾದರಿ ಪತ್ರಿಕೆಯಲ್ಲಿ questions ಯಾವ ರೀತಿ ಬಂದಿದೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಒಂದು ಅಂಕದ ಪ್ರಶ್ನೆ ಮತ್ತು ಎರಡು ಅಂಕದ ಪ್ರಶ್ನೆ ಕೇಳಲಾಗಿದೆ. ಒಟ್ಟು ಮೂರು ಅಂಕಗಳು ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದ್ದಾವೆ.
ಹಾಗಾದರೆ ಒಂದು ಅಂಕ ಪ್ರಶ್ನೆ ಈ ರೀತಿಯಾಗಿದೆ. ಗಡಿ ಪ್ರದೇಶದಲ್ಲಿ ಬ್ಲಾಕ್ಔಟ್ ನಿಯಮ ಏತಕ್ಕಾಗಿ ಪಾಲಿಸಲಾಗುತ್ತದೆ ಅನ್ನುವಂಥದ್ದು ಒಂದು ಅಂಕ ಕೇಳಲಾಗಿದೆ. ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆ ಈ ರೀತಿಯಾಗಿದೆ. ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿಯ ನಿರಾಶೆಯಿಂದ ಹೇಳಿದ ಮಾತುಗಳಾವವು ಅನ್ನೋದು ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಒಟ್ಟು ಮೂರು ಅಂಕಗಳು ಮೊದಲನೇ ಮಾದರಿ ಪತ್ರಿಕೆಯಲ್ಲಿ ಇರೋದನ್ನು ಗಮನಿಸ್ತಾ ಹೋಗ್ತೀವಿ. ನೆಕ್ಸ್ಟ್ ಎರಡನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಮೂರು ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆನೇ ಕೇಳಲಾಗಿದೆ. ಇಲ್ಲಿ ಸಂದರ್ಭವನ್ನು ಕೇಳಲಾಗಿದೆ. ಸಂದರ್ಭ ಈ ರೀತಿಯಾಗಿದೆ. ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎನ್ನುವಂಥದ್ದು ಸಂದರ್ಭಕ್ಕೆ ಕೇಳಲಾಗಿದೆ. ಮೂರು ಅಂಕದ ಪ್ರಶ್ನೆ ಬಂದಿದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಇಲ್ಲೂ ಅಷ್ಟೇ ಮೂರು ಅಂಕದ ಪ್ರಶ್ನೆ ಕೇಳಲಾಗಿದೆ. ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಇನ್ನೊಂದು ಪ್ರಶ್ನೆ ಕೇಳಲಾಗಿದೆ. ಇಲ್ಲೂ ಅಷ್ಟೇ ಬ್ಲಾಕ್ಔಟ್ ನಿಯಮ ಎಂದರೇನದು ಒಂದು ವಾಕ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಕೇಳಿದರೆ, ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆ ಮುದುಕಿಯು ಸೈನಿಕರಿಂದ ರಾಹುಲನನ್ನು ಹೇಗೆ ಸಂರಕ್ಷಿಸಿದಳು ಅನ್ನೋದು ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಮೂರನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ನೆಕ್ಸ್ಟ್ ನೋಡ್ತಾ ಹೋಗೋಣ ನಾವು ನಾಲ್ಕನೇ ಮಾದರಿ ಪ್ರಶ್ನೆ ಪತ್ರಿಕೆ. ಇಲ್ಲೂ ಅಷ್ಟೇ ಸಂದರ್ಭಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ಕೇಳಿದೆ. ಅದು ಮೂರು ಅಂಕಕ್ಕೆ ಸಂಬಂಧಪಟ್ಟಂಥದ್ದು. ಯಾರದು ಒಳಗೆ ಬಾಗಿಲು ತೆಗಿರಿ ಎನ್ನುವಂಥದ್ದು ಸಂದರ್ಭದ ಪ್ರಶ್ನೆ ಕೇಳಲಾಗಿದೆ. ಇದು ಮೂರು ಅಂಕಕ್ಕೆ. ನೆಕ್ಸ್ಟ್ ಕೊನೆಯದಾಗಿ ನಾವು ಐದನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಅಥವಾ ರಾಜ್ಯ ಮಟ್ಟದಲ್ಲಿ ನಡೆದಂತಹ ಆ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಕೇಳಿದ ಪ್ರಶ್ನೆ ಯಾವುದಂದರೆ ಇಲ್ಲೂ ಅಷ್ಟೇ ಮೂರು ಅಂಕದ ಪ್ರಶ್ನೆಯನ್ನು ಈ ಪಾಠದಿಂದಲೂ ಕೇಳಲಾಗಿದೆ. ನೋಡ್ತಾ ಹೋಗೋಣ ನಾವಿಲ್ಲಿ ಒಂದು ಅಂಕದ ಪ್ರಶ್ನೆ ಈ ರೀತಿಯಾಗಿದೆ. ಗಡಿ ಪ್ರದೇಶದಲ್ಲಿ ಬ್ಲಾಕ್ಔಟ್ ನಿಯಮ ಏತಕ್ಕಾಗಿ ಪಾಲಿಸಲಾಗುತ್ತದೆ ಎನ್ನುವಂಥದ್ದು ಮೊದಲನೇ ಪ್ರಶ್ನೆ ಒಂದು ಅಂಕ ಕೇಳಲಾಗಿದೆ. ಹಾಗೆಯೇ ಎರಡು ಅಂಕದ ಪ್ರಶ್ನೆ ಈ ರೀತಿಯಾಗಿದೆ. ಮುದುಕಿಯು ರಾಹಿಲನ ಬಳಿ ಯುದ್ಧದ ಬಗ್ಗೆ ಬಗ್ಗೆ ತಿರಸ್ಕಾರದಿಂದ ನುಡಿದ ಮಾತುಗಳು ಯಾವ್ಯಾವು ಅನ್ನುವಂಥದ್ದು ಎರಡು ಅಂಕಕ್ಕೆ ಸಂಬಂಧಪಟ್ಟ ಪ್ರಶ್ನೆ. ಮಕ್ಕಳೇ, ನಾವು ನೋಡ್ತಾ ಹೋಗೋಣ. ಇಲ್ಲೂ ಅಷ್ಟೇ ಬರೀ ಮೂರು ಅಂಕಕ್ಕೆ ಈ ಪಾಠದಿಂದ ಕೇಳಲಾಗಿದೆ. ನಾವು ಊಹೆ ಮಾಡ್ಬೋದು, ಇಲ್ಲೂ ಸಹ ಮೂರು ಅಂಕದ ಪ್ರಶ್ನೆಗಳೇ ಖಂಡಿತವಾಗಿ ಬಂದೇ ಬರುತ್ತೆ. ಅದರಲ್ಲೂ ಸಹ ಸಂದರ್ಭ ಬರ್ಬೋದು ಅಥವಾ ಒಂದು ವಾಕ್ಯ ಅಥವಾ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಸಂಬಂಧ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಈ ಚಾಪ್ಟರಿಂದ ಕೇಳ್ಬೋದು. ನೆಕ್ಸ್ಟ್ ನಾವು ಪಾಠಕ್ಕೆ ಹೋಗೋಣ. ಶಬರಿ. ಶಬರಿಗೆ ಸಂಬಂಧಪಟ್ಟಂತೆ ಇಲ್ಲಿ ನಾವು ಒಂದೊಂದು ಮಾದರಿ ಪತ್ರಿಕೆಯಲ್ಲಿ ಏನೇನು questions ಕೇಳಿದ್ರೆ ಅಂತ ನೋಡ್ತಾ ಹೋಗೋಣ. ನಾಲ್ಕು ಅಂಕಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ. ಇಲ್ಲಿ ಎರಡು ಅಂಕದ ಪ್ರಶ್ನೆ ಒಂದು, ಮತ್ತೊಂದು ಎರಡು ಅಂಕದ ಪ್ರಶ್ನೆಯನ್ನು ಕೇಳಲಾಗಿದೆ. ಶಬರಿಯು ರಾಮನ ಸ್ವಾಗತಕ್ಕೆ ಮಾಡಿಕೊಂಡಿದ್ದ ಸಿದ್ಧತೆಗಳೇನನ್ನೋದು ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಕೇಳಲಾಗಿದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ. ಲಕ್ಷ್ಮಣನು ಅಣ್ಣನಾದ ರಾಮನನ್ನು ಸಂತೈಸಿದ ಬಗೆ ಹೀಗೆ ಎನ್ನೋದು ಮತ್ತೊಂದು ಎರಡು ಅಂಕದ ಪ್ರಶ್ನೆ. ಒಟ್ಟು ನಾಲ್ಕು ಅಂಕಕ್ಕೆ ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದೆ. ನೆಕ್ಸ್ಟ್ ಎರಡನೇ ಒಂದು ಮಾದರಿ ಪತ್ರಿಕೆಯಲ್ಲಿ ನಾಲ್ಕು ಅಂಕಗಳದ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆ.
ಎರಡು ಇರ್ತವೆ, ಎರಡರಲ್ಲಿ ಯಾವುದಾದರೂ ಒಂದನ್ನು ನೀವು ಬರೀಬೇಕಾಗುತ್ತೆ. ಅದರಲ್ಲಿ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ರಾಮನ ದರ್ಶನದಿಂದ ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭವನ್ನು ಬರೆಯಿರಿ ಎನ್ನುವಂಥದ್ದು ಪ್ರಶ್ನೆ ಕೇಳಲಾಗಿದೆ. ಅಥವಾ ತಾಳ್ವಿಕೆಗಿಂತ ಮಿಗಿಲಾದ ತಪವಿಲ್ಲ ತಪವಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ ವಿವರಿಸಿ ಎನ್ನುವಂಥದ್ದು. ಇದು ನಾಲ್ಕು ಅಂಕದ ಪ್ರಶ್ನೆಯನ್ನು ಇಲ್ಲಿ ಕೇಳಲಾಗಿದೆ. ನೆಕ್ಸ್ಟ್ ಪ್ರಶ್ನೆ ನಾವು ನೋಡ್ತಾ ಹೋಗೋಣ. ಮೂರನೇ ಮಾದರಿ ಪ್ರಶ್ನೆಯಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ, ಹಾಗೆಯೇ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆಯಲ್ಲಿ ಕೇಳಲಾಗಿದೆ. ಇಲ್ಲಿ ಒಂದು ಅಂಕದ ಪ್ರಶ್ನೆ ಈ ರೀತಿಯಾಗಿದೆ. ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸಲಹೆ ನೀಡಿದವರು ಯಾರು ಅನ್ನೋದು ಒಂದು ಅಂಕಕ್ಕೆ ಬಂದಿದೆ. ಹಾಗೆಯೇ ಒಂದು ಸಂದರ್ಭವನ್ನು ಇಲ್ಲಿ ಕೇಳಲಾಗಿದೆ. ಸಂದರ್ಭದ ಪ್ರಶ್ನೆ ಈ ರೀತಿಯಾಗಿದೆ. ತಾಯಿ ದಾರಿಗರಿಗೆ ಬಿಡಿಲ್ಲ ದೊರೆಯುವುದೇ ಎನ್ನುವಂಥದ್ದು ಮೂರು ಅಂಕದ ಒಂದು ಪ್ರಶ್ನೆ ಆಗಿದೆ. ಒಟ್ಟು ನಾಲ್ಕು ಅಂಕಗಳಿಗೆ ಈ ಒಂದು ಮಾದರಿ ಪತ್ರಿಕೆಯಲ್ಲಿ ಕೇಳಲಾಗಿದೆ. ನೆಕ್ಸ್ಟ್ ನಾಲ್ಕನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಸಹ ಅಷ್ಟೇ, ಇಲ್ಲಿ ನಾಲ್ಕು ಅಂಕಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಇದೆ. ಎರಡು ಮಾ ಇಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ, ಹಾಗೆಯೇ ಮತ್ತೊಂದು ಎರಡು ಅಂಕದ ಎರಡು ಪ್ರಶ್ನೆ ಇರೋದನ್ನು ನೋಡ್ತಾ ಹೋಗ್ತೀವಿ. ಶಬರಿ ರಾಮ ಲಕ್ಷ್ಮಣರನ್ನು ಹೇಗೆ ಉಪಚರಿಸಿದಳು ಅನ್ನೋದು ಎರಡು ಅಂಕದ ಪ್ರಶ್ನೆ ಒಂದಾಗಿದೆ. ಮತ್ತೊಂದು ಪ್ರಶ್ನೆ ರೀತಿಯಾಗಿದೆ. ರಾಮನು ಗಿರಿವನವನ್ನು ಪ್ರಾರ್ಥಿಸಿದ ಬಗೆಯನ್ನು ಬರೆಯಿರಿ ಅನ್ನೋದು ಮತ್ತೊಂದು ಎರಡು ಅಂಕದ ಪ್ರಶ್ನೆ. ಒಟ್ಟು ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಸಹ ಕೇಳಲಾಗಿದೆ. ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಕೇಳಿದಂತಹ ಪ್ರಶ್ನೆ ನೋಡ್ತಾ ಹೋಗೋಣ. ಅಲ್ಲಿ ಒಟ್ಟು ಇಲ್ಲಿ ಐದು ಅಂಕಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕೇಳಲಾಗಿದೆ. ಒಂದು ಎರಡು ಅಂಕದ ಒಂದು ಪ್ರಶ್ನೆ, ಹಾಗೆ ಮೂರು ಅಂಕದ ಒಂದು ಪ್ರಶ್ನೆ ಕೇಳಲಾಗಿದೆ. ಎರಡು ಅಂಕದ ಪ್ರಶ್ನೆ ಈ ರೀತಿಯಾಗಿದೆ. ಲಕ್ಷ್ಮಣನು ಅಣ್ಣನನ್ನು ಹೇಗೆ ಸಂತೈಸಿದನು ಅನ್ನುವಂಥದ್ದು ಎರಡು ಅಂಕಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಒಂದು ಕೇಳಿದರೆ, ಹಾಗೆಯೇ ಕವಿ ಪರಿಚಯದಲ್ಲಿ ಕೇಳಿದರೆ ಪೂತಿ ನರಸಿಂಹಾಚಾರ್ಯ ಅವರು ಮೂರು ಅಂಕಕ್ಕೆ ಸಂಬಂಧಪಟ್ಟ ಒಂದು ಪ್ರಶ್ನೆ, ಒಟ್ಟು ಐದು ಅಂಕಕ್ಕೆ ಸಂಬಂಧಪಟ್ಟಂತಹ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಕೇಳಲಾಗಿದೆ. ಮಕ್ಕಳೇ, ನಾವು ಗಮನಿಸ್ಬೋದು, ಇಲ್ಲಿ ನಾವು ನೋಡೋದಾದರೆ ಸಂದರ್ಭ, ಹಾಗೆಯೇ ನಾಲ್ಕು ಅಂಕದ ಪ್ರಶ್ನೆಗಳು, ಹಾಗೆಯೇ ಎರಡು ಅಂಕದ ಪ್ರಶ್ನೆಗಳು ಹೆಚ್ಚಾಗಿ ಕೇಳಿದ್ರೆ ಒಟ್ಟಾರೆ ಇಲ್ಲಿ ನಾಲ್ಕು ಅಂಕಕ್ಕೆ ಖಂಡಿತವಾಗಿ ಈ ಒಂದು ಪಾಠದಲ್ಲಿ ಕೇಳಲ್ಬಹುದು ಅನ್ನೋದು ನಮಗೆ ಒಂದು ಈ ಒಂದು ಐದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದಾಗ ಗಮನಿಸ್ಬೋದು. ಇಲ್ಲಿ ನಾಲ್ಕರಿಂದ ಐದು ಅಂಕ ಈ ಚಾಪ್ಟ್ರಲ್ಲಿ ಕೇಳ್ತಾ ಇದ್ದರೆ ಹೆಚ್ಚಿನದಾಗಿ ನಾವು ಈ ಪಾಠಕ್ಕೆ ಗಮನವನ್ನು ಕೊಡಬೇಕಾಗುತ್ತೆ. ನೆಕ್ಸ್ಟ್ ಒಂದು ಪಾಠ ಲಂಡನ್ ನಗರ. ಲಂಡನ್ ನಗರಕ್ಕೆ ಸಂಬಂಧಪಟ್ಟಂತೆ ಐದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಮೊದಲನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಮೂರು ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಕೇಳಲಾಗಿದೆ. ಅದು ಸಂದರ್ಭ. ಸಂದರ್ಭ ಈ ರೀತಿಯಾಗಿದೆ. ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ ಒಬ್ಬ ಮನುಷ್ಯನಂತೆ ಇನ್ನೊಬ್ಬಳಿಲ್ಲ ಎನ್ನುವಂಥದ್ದು ಇದು ಸಂದರ್ಭಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ ಮೂರು ಅಂಕಕ್ಕೆ. ನೆಕ್ಸ್ಟ್ ಎರಡನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಈ ರೀತಿಯಾಗಿ ಪ್ರಶ್ನೆ ಕೇಳಿದರೆ ಇಲ್ಲಿ ಮೂರು ಅಂಕ ಪ್ರಶ್ನೆ ಈ ರೀತಿಯಾಗಿದೆ. ಕವಿ ಪರಿಚಯವನ್ನು ಕೇಳಿದರೆ ಕವಿ ಅಥವಾ ಲೇಖಕರು ವಿ ಕೃ ಗೋಕಾಕ್ ಅವರ ಬಗ್ಗೆ ಕುರಿತು ಪರಿಚಯವನ್ನು ಬರೀಬೇಕು. ಎರಡನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಕೇಳಲಾಗಿದೆ.
ನೆಕ್ಸ್ಟ್ ಮೂರನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಪ್ರಶ್ನೆಗಳು ನೋಡ್ತಾ ಹೋಗೋಣ. ಇಲ್ಲಿ ಐದು ಅಂಕಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕೇಳರ ಕೇಳಿರುವಂಥ ಒಂದು ಪ್ರಶ್ನೆ. ಮೊದಲನೇದು ಒಂದು ಸಂದರ್ಭವನ್ನು ಕೇಳಿದರೆ, ಹಾಗೆ ಎರಡನೇದು ಎರಡು ಅಂಕ ಎರಡು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿಕೆ ಎರಡು ಅಂಕಗಳ ಪ್ರಶ್ನೆಯನ್ನು ಕೇಳಲಾಗಿದೆ. ಸಂದರ್ಭ ಈ ರೀತಿಯಾಗಿದೆ. ಮನೆ ಹಿಡಿದ ತರುಣನ ಬುದ್ಧಿ ಮನೆಯ ಮುಟ್ಟದೆ ಎನ್ನುವಂಥದ್ದು ಸಂದರ್ಭಕ್ಕೆ ಕೇಳಲಾಗಿದೆ. ಮೂರು ಅಂಕದ ಪ್ರಶ್ನೆ ಬಂದಿದೆ. ಹಾಗೆಯೇ ಎರಡು ಅಂಕದ ಪ್ರಶ್ನೆ ಈ ರೀತಿಯಾಗಿದೆ. ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿಯುಕ್ತರಾಗುತ್ತಾರೆ ಅನ್ನೋದು ಎರಡು ಅಂಕದ ಪ್ರಶ್ನೆ ಕೇಳಲಾಗಿದೆ. ಒಟ್ಟು ಐದು ಅಂಕ ಮೂರನೇ ಮಾದರಿ ಪತ್ರಿಕೆಯಲ್ಲಿ ಕೇಳಲಾಗಿರುವಂಥ ಪ್ರಶ್ನೆ. ನೆಕ್ಸ್ಟ್ ನಾಲ್ಕನೇ ಮಾದರಿ ಪತ್ರಿಕೆ ನೋಡ್ತಾ ಹೋಗೋಣ. ಇಲ್ಲೂ ಅಷ್ಟೇ ಮೂರು ಅಂಕಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದೆ. ಮೊದಲು ಒಂದು ಅಂಕದ ಪ್ರಶ್ನೆ ಈ ರೀತಿಯಾಗಿದೆ. ಲಂಡನ್ನಿನ ಪೇಟೆಯಲ್ಲಿರುವಂತಹ ಸ್ಟೇಷನರಿ ಅಂಗಡಿಯ ಹೆಸರು ಏನು ಅನ್ನುವಂಥದ್ದು ಪ್ರಶ್ನೆ ಒಂದು ಅಂಕಕ್ಕೆ. ನೆಕ್ಸ್ಟ್ ಎರಡನೇದು ಎರಡನೇ ಅಂಕಕ್ಕೆ ಸೇರಿರುವಂಥ ಒಂದು ಪ್ರಶ್ನೆ ಈ ರೀತಿಯಾಗಿದೆ. ಪ್ರಶ್ನೆ, ವೆಸ್ಟ್ ಮಿನಿಸ್ಟರ್ ವೆಸ್ಟ್ ಮಿನಿಸ್ಟರ್ ಮಂದಿರದಲ್ಲಿನ ಸ್ಟೋನ್ ಆಫ್ ಸ್ಕೋನ್ ವಿಶೇಷತೆಯನ್ನು ತಿಳಿಸಿ ಎನ್ನುವಂಥದ್ದು ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯಲ್ಲಿ ಕೇಳಲಾಗಿದೆ. ಒಟ್ಟು ಮೂರು ಅಂಕ ಈ ಒಂದು ಮಾದರಿ ಪತ್ರಿಕೆಯಲ್ಲಿ ಬಂದರೆ ನಾವು ಗಮನಿಸ್ಬೋದು. ನೆಕ್ಸ್ಟ್ ಕೊನೆಯದಾಗಿ ಈ ಒಂದು ಪಾಠದಲ್ಲಿ ಬಂದಿರೋದು model ಪತ್ರಿಕೆಯಲ್ಲಿ ಅಥವಾ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ ಕೇಳಿರುವಂಥ ಪ್ರಶ್ನೆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಮೂರು ಅಂಕದ್ದು. ಮನುಷ್ಯನಂತೆ ಟೊಪ್ಪಿಗೆ ಅಲ್ಲವೇ ಎನ್ನುವಂಥ ಪ್ರಶ್ನೆ ಸಂದರ್ಭಕ್ಕೆ ಸಂಬಂಧಪಟ್ಟ ಬಂದಿದೆ. ಇದು ಮೂರು ಅಂಕಕ್ಕೆ. ಇಲ್ಲಿ ನಾವು ಗಮನಿಸ್ಬೋದು ಹೆಚ್ಚಿನದಾಗಿ ಏನಂದರೆ ಒಂದು ಕವಿ ಪರಿಚಯ ಅಥವಾ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಸಂದರ್ಭ ಮಾತ್ರ ಪ್ರಶ್ನೆಯಲ್ಲಿ ಕೇಳಿರೋದು. ಹಾಗಾಗಿ ನಾವು ಹೆಚ್ಚಿನದಾಗಿ ಇಲ್ಲಿ ಸಂದರ್ಭ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಕ್ಕೆ ಹೆಚ್ಚಿನ ಗಮನ ಕೊಟ್ಟಾಗ ನಮ್ಮ ನೆಕ್ಸ್ಟು ಈ ಚಾಪ್ಟರ್ಲಿ ಇದೇ ರೀತಿಯಾದ ಪ್ರಶ್ನೆಗಳು ಕೇಳಬಹುದು. ನೆಕ್ಸ್ಟ್ ಒಂದು ಪಾಠ ಅಗ್ನಿಭೂತಿ ಮತ್ತು ವಾಯುಭೂತಿ ಎನ್ನುವಂಥ ಪಾಠದಲ್ಲಿ ಕೇಳಿರೋ ಪ್ರಶ್ನೆಗಳು ನೋಡ್ತಾ ಹೋಗೋಣ. ಮೊದಲೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಈ ರೀತಿಯಾಗಿ ಕೇಳಲಾಗಿದ್ರೆ, ಮೊದಲನೇದು ಮೂರು ಅಂಕ ಪ್ರಶ್ನೆ ಸಂದರ್ಭ, ಕಣ್ಣ ನೀರಂ ತೀವಿ ನೆಲನಂ ಬರೆಯುತ್ತಿದೆ ಎನ್ನುವಂಥದ್ದು ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆಯನ್ನು ಕೇಳಿದರೆ ಎಷ್ಟು ಅಂಕ? ಮೂರು ಅಂಕಕ್ಕೆ. ನೆಕ್ಸ್ಟ್ ಎರಡನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಈ ಪಾಠಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ ಕೇಳಿ ಒಟ್ಟು ಮೂರು ಅಂಕಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಕೇಳಲಾಗಿದೆ. ಮೊದಲನೇ ಒಂದು ಒಂದು ಅಂಕದ ಪ್ರಶ್ನೆ ಈ ರೀತಿಯಾಗಿದೆ. ಸೂರ್ಯಮಿತ್ರನಿಗೆ ಸೂರ್ಯಮಿತ್ರನು ತನಗೆ ಕಶ್ಯಪಿ ಎಂಬ ತಂಗಿ ಇಲ್ಲವೆಂದು ಹೇಗೆ ಹೇಳುತ್ತಾನೆ ಎನ್ನುವಂಥ ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ. ಸೂರ್ಯಮಿತ್ರನ ಮಾವನೆಂದು ತಿಳಿದಾಗ ವಾಯುಭೂತಿಯ ಪ್ರತಿಕ್ರಿಯೆ ಹೇಗಿತ್ತು ಅನ್ನೋದು ಎರಡು ಅಂಕದ ಪ್ರಶ್ನೆ ಕೇಳಲಾಗಿದೆ. ಒಟ್ಟು ಮೂರು ಅಂಕಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಎರಡನೇ ಮಾದರಿ ಪತ್ರಿಕೆಯಲ್ಲಿ ಕೇಳಿರೋದು.
ನೆಕ್ಸ್ಟ್ ಮೂರನೇ ಮಾದರಿ ಪತ್ರಿಕೆ ಈ ರೀತಿಯಾಗಿದೆ. ಇಲ್ಲಿ ನಾಲ್ಕು ಅಂಕಗಳಿಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಬಂದಿರೋದು ನಾವು ಗಮನಿಸ್ಬೋದು. ಇಲ್ಲಿ ನಾಲ್ಕು ಅಂಕಗಳಿಗೆ ಸಂಬಂಧಪಟ್ಟ ಪ್ರಶ್ನೆ ಅದಂದರೆ, ಇಲ್ಲಿ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ದಾರಿ ತಪ್ಪಿದ ಅಗ್ನಿಭೂತಿ ವಾಯುಭೂತಿಯರನ್ನು ಸೂರ್ಯಮಿತ್ರನು ಹೇಗೆ ಸರಿದಾರಿಗೆ ತಂದನು ಅನ್ನುವಂತಹ ಮೊದಲನೇ ಪ್ರಶ್ನೆ. ಅಥವಾ ಈ ಪ್ರಶ್ನೆ ಗೊತ್ತಿಲ್ಲದ ಮತ್ತೊಂದು ಪ್ರಶ್ನೆ ಈ ರೀತಿಯಾಗಿದೆ. ಸೂರ್ಯಮಿತ್ರನು ತನ್ನ ಮಾವನೆಂದು ತಿಳಿದಾಗ ಅಗ್ನಿಭೂತಿ ಮತ್ತು ವಾಯುಭೂತಿಯರಲ್ಲಿ ಮೂಡಿದ ಭಾವನೆಗಳು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅನ್ನುವಂಥ ಸಂಬಂಧಪಟ್ಟಂತೆ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಕೇಳಲಾಗಿದೆ. ಒಟ್ಟು ಈ ಒಂದು ಮಾದರಿ ಪತ್ರಿಕೆಯಲ್ಲಿ ನಾಲ್ಕು ಅಂಕಗಳು ಕೇಳಿರುವಂಥದ್ದು. ನೆಕ್ಸ್ಟ್ ನಾವು ನಾಲ್ಕನೇ ಒಂದು ಮಾದರಿ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಇದರಲ್ಲಿ ನಾಲ್ಕು ಅಂಕಕ್ಕೆ ಸಂಬಂಧಪಟ್ಟಂತೆಯೇ ಪ್ರಶ್ನೆಯನ್ನು ಕೇಳಲಾಗಿದೆ. ಒಂದು ಅಂಕದ ಒಂದು ಪ್ರಶ್ನೆ, ಹಾಗೆಯೇ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆಯಲ್ಲಿ ಕೇಳಿದರೆ ಒಂದು ಅಂಕದ ಪ್ರಶ್ನೆ ಈ ರೀತಿಯಾಗಿದೆ. ಕಾಶ್ಯಪಿಯ ಸಹೋದರನ ಹೆಸರೇನು ಅನ್ನೋಂಥದ್ದು ಮೊದಲನೇ ಪ್ರಶ್ನೆ. ಎರಡನೇದು ಪಂಡಿತ ಜನಮೆಲ್ಲ ಮೆಚ್ಚಿ ಬಿಚ್ಚಳಿಸಿ ಎನ್ನುವಂಥದ್ದು ಸಂದರ್ಭಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ. ಒಟ್ಟು ನಾಲ್ಕು ಅಂಕಗಳಿಗೆ ಈ ಒಂದು ಮಾದರಿ ಪತ್ರಿಕೆಯಲ್ಲಿ ಕೇಳಿರುವಂಥದ್ದು. ಕೊನೆಯದಾಗಿ ಇಲ್ಲಿ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ ಈ ಪಾಠಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಅಂಕಗಳು ಸಂಬಂಧಪಟ್ಟಂಥ ಪ್ರಶ್ನೆ ಕೇಳಲಿ. ಒಂದು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆ ಈ ರೀತಿಯಾಗಿದೆ. ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು ಅನ್ನುವಂಥದ್ದು ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಪಸರಂಗೊಟ್ಟಡನೆ ಇಲ್ಲದಕ್ಕೆ ಮುಳಿಯದಿರಂ ಎನ್ನುವಂಥದ್ದು ಸಂದರ್ಭಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಕೇಳಿದರೆ ಒಟ್ಟು ನಾಲ್ಕು ಅಂಕಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಕೇಳಲಾಗಿದೆ. ಹೆಚ್ಚಿನದಾಗಿ ಇಲ್ಲಿ ನಾವು ನೋಡ್ತಾ ಹೋಗ್ಬೋದು, ಇಲ್ಲಿ ಸಂದರ್ಭಗಳು ಈ ಪಾಠದಲ್ಲಿ ಮೂರು ಪತ್ರಿಕೆಯಲ್ಲಿ ಬಂದಿರುವಂಥದ್ದು. ಹಾಗೆಯೇ ಎರಡು ಅಂಕದ ಪ್ರಶ್ನೆ ಒಂದು, ಒಂದು ಅಂಕದ ಪ್ರಶ್ನೆ ಮೂರು, ಹಾಗೆಯೇ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಕೇಳಿರೋದು. ಹಾಗಾಗಿ ನಾವು ಹೆಚ್ಚಿನದಾಗಿ ಈ ಕಡೆ ಗಮನ ಕೊಟ್ಟರೆ ಇದರಲ್ಲಿ ಖಂಡಿತ ಸಂದರ್ಭ ಹಾಗೂ ನಾಲ್ಕು ಅಂಕದ ಪ್ರಶ್ನೆ ಬಂದೇ ಬರುತ್ತೆ ಅಂತ ನಾವು ಊಹೆ ಮಾಡಬಹುದು. ಓಕೆ, ಇಷ್ಟೆಲ್ಲ ನಾವು ಮಾದರಿ ಪತ್ರಿಕೆಗಳನ್ನು ಗಮನಿಸಿದಾಗ ನಮ್ಗೆ ಗೊತ್ತಾಯಿತು ಯಾವ್ಯಾವ ಪಾಠದಲ್ಲಿ ಯಾವ್ಯಾವ ಪ್ರಶ್ನೆಗಳು ಮತ್ತು ಎಷ್ಟೆಷ್ಟು ಅಂಕಗಳಿಗೆ ಬರ್ತವಂತೇಳಿ ನೀವು ನೋಡ್ತಾ ಹೋಗ್ಬೋದು. ಹಾಗೆಯೇ ನೆಕ್ಸ್ಟ್ ಯಾವ ಪ್ರಶ್ನೆಯೂ ಈ ಪಾಠದಿಂದ ಈ ಪಾಠಗಳಿಂದ ಬರ್ಬೋದು ಅನ್ನೋದು ಸಹ ನೀವು ಊಹೆ ಮಾಡಿ ಇಲ್ಲಿ ಓದ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ. ಎಲ್ಲ ವಿದ್ಯಾರ್ಥಿಗಳಿಗೂ ಎಲ್ಲರಿಗೂ ಧನ್ಯವಾದಗಳು.